ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಬೆನ್ನು ನೋವು ಕಡಿಮೆ ಆಗುವುದಕ್ಕಾಗಿ ಕೆಲವೊಂದು ಆಸನಗಳನ್ನು ಮಾಡೋಣ. ಪ್ರತಿನಿತ್ಯದಲ್ಲಿ ಈ ಒಂದೊಂದು ಆಸನಗಳನ್ನು ಐದೈದು ಸಲ ಮಾಡುವುದರಿಂದ ಬೆನ್ನು ನೋವು ನಿಶ್ಚಿತವಾಗಿ ಕಡಿಮೆ ಆಗ್ತದೆ. ಬೆನ್ನಿಗೆ ರಕ್ತ ಸಂಚಾರವಾಗ್ತದೆ. ಮುಂದೆ ಬಾಗಿರುವಂಥ ಶರೀರವು ಕೂಡ ಸಂತುಲನವಾಗ್ತದೆ, ಹಿಂದಕ್ಕೆ ಬಾಗಿ ಸಂತುಲನಗೊಳ್ತದೆ ಮತ್ತು ಸ್ಲೀಪ್ ಡಿಸ್ಕ್ ಸಮಸ್ಯೆಗಳನ್ನು ನಿವಾರಿಸ್ತದೆ. ಇವುಗಳನ್ನು ನಿಧಾನವಾಗಿ ಉಸಿರಾಟದೊಂದಿಗೆ ಮಾಡೋದು. ಬೆನ್ನು ನೋವು ನಿವಾರಣೆಗಾಗಿ, ಹೊಟ್ಟೆಯ ಸ್ಥೂಲತೆ ಕಡಿಮೆ ಆಗುವುದಕ್ಕಾಗಿ, ಹೊಟ್ಟೆಯ ಚರ್ಬಿ ಕಡಿಮೆ ಆಗುವುದಕ್ಕಾಗಿ, ಕರಳುಗಳಿಗೆ ಮಸಾಜ್ ಆಗುವುದಕ್ಕಾಗಿ, ಜೀರ್ಣಕ್ರಿಯೆ ವೃದ್ಧಿಗೊಳ್ಳುವುದಕ್ಕಾಗಿ ಮತ್ತು ಲಿವರ್, ಕಿಡ್ನಿ, ಹೃದಯ ಸಶಕ್ತ ಆಗುವುದಕ್ಕಾಗಿ ಈ ಆಸನಗಳು ಭಾಳ ಉತ್ತಮವಾಗಿರುವಂಥವು. ಇವುಗಳನ್ನು ನಿಧಾನವಾಗಿ ನಾವು ಹೊಟ್ಟೆ ಮೇಲೆ ಮಲಗಿಕೊಂಡು ಕೈಗಳನ್ನು ಈ ರೀತಿಯಾಗಿಟ್ಟು ಮೊದಲಿಗೆ ಕಾಲುಗಳನ್ನು ಈ ರೀತಿಯಾಗಿ ಮಾಡ್ತಾ ಹೋಗೋದು. ಇದು ಒಂದು 10 ಸಲ ಮಾಡೋದು. ಒಂದೊಂದು ಕಾಲ ಆದ ಬಳಿಕ ಎರಡು ಕಾಲಿನಿಂದ, ಮೂರನೇದ್ದು ನಾಲ್ಕನೇದ್ದು ನಿಧಾನವಾಗಿ 1 ಇನ್ಹೇಲ್, ಉಸಿರು ತಗೊಳ್ತಾ ತಗೊಳ್ತಾ ಈ ರೀತಿಯಾಗಿ ಮಾಡ್ತಾ ಹೋಗೋದು. ಸ್ವಲ್ಪ ಹೊತ್ತು ನಿಂತು ಉಸಿರಾಟ ಮಾಡೋದು, ಎಕ್ಸೇಲ್. ಐದನೇದ್ದು 1 ಇನ್ಹೇಲ್, 2 ಎಕ್ಸೇಲ್, 4 ನಿಧಾನವಾಗಿ ಎಷ್ಟು ಸಾಧ್ಯದ ಅಷ್ಟೊತ್ತು ಮಾಡೋದು, 5 6. ಆರನೇದ್ದು ತಿರ್ಯಕ್ ಭುಜಂಗಾಸನ, ಇನ್ಹೇಲ್, ಎಕ್ಸೇಲ್. ಎರಡು ಕಾಲಿನ ಹಿಂಬಡಗಳನ್ನು ನೋಡ್ತಾ ಹೋಗೋದು. ಇದು ಒಂದು 4ರಿಂದ 5 ಸಲದವರೆಗೆ ನಾವು ಮಾಡ್ತಾ ಹೋಗೋದು. ಅರ್ಧ ಶಲಭಾಸನ. ಇದು ನಾಲ್ಕು ನಾಲ್ಕು ಸಲ ಮಾಡ್ತಾ ಹೋಗೋದು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ಮಾಡೋದು. ಪೂರ್ಣ ಶಲಭಾಸನ.
ಆ ಬಳಿಕ ಸ್ವಲ್ಪ ಮಕರಾಸನದಲ್ಲಿ ಮಲಗೋದು. 1, 2, 1, 2. ಸಾಧ್ಯ ಇದ್ರೆ ಇಷ್ಟು ಮೇಲೆ ಎತ್ತೋದು ಮೇಲೆ. ಇವಿಷ್ಟ ಆಸನಗಳನ್ನು ಬೆನ್ನು ನೋವು ಕಡಿಮೆ ಆಗೋದಕ್ಕಾಗಿ ಇವು ಪ್ರತಿನಿತ್ಯ ನಾನು ಒಂದೊಂದೇ ಸಲ ಮಾಡಿದೆ, ಐದೈದು ಸಲ ಇವುಗಳನ್ನು ನಿಧಾನವಾಗಿ ಉಸಿರಾಟದೊಂದಿಗೆ ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಮಾಡೋದ್ರಿಂದ ಬೆನ್ನು ನೋವು ನಿಶ್ಚಿತವಾಗಿ ಕಡಿಮೆ ಆಗ್ತದೆ. ರಕ್ತ ಸಂಚಾರವಾಗಿ ನಮಗೆ ರಿಲ್ಯಾಕ್ಸ್ ಸಿಗ್ತದೆ. ಪ್ರಣಾಮ, ಧನ್ಯವಾದ.